ನಮಸ್ತೆ.
ಹಾ ನಮಸ್ತೆ ಸರ್.
ಹಾ, ತಮ್ಮ ಹೆಸರು?
ದೀಕ್ಷಿತ್ ಅಂತ ಸರ್.
ಓಕೆ, ಯಾವ ಗ್ರಾಮ ತಮ್ಮದು?
ಕನಕ್ ನಾರಾಯಣಪುರ ಗೊಲ್ಲಳ್ಳಿ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ.
ಹಾ. ಓಕೆ, ನೀವು ಏನಿದು ಬೀಜದೋರಿಗಳು ಸಾಕದ?
ಹಾ ಸರ್, ಕರುಗಳು ಸಾಕೋದು.
ಕರುಗಳು ಸಾಕ್ತೀರಾ?
ಸಣ್ಣ ಕರು ತಂದು ಬೀಜಕ್ಕೆ ಕರ ಮಾಡಿ ಕೊಡೋದು.
ಓಕೆ, ಎನ್ ಹೆಣ್ಗರುಗಳು, ಓರ್ಗರು ಎಲ್ಲ ಸಾಕ್ತೀರಾ?
ಹಾ, ಎಲ್ಲ ಇರುತ್ತೆ ಸರ್.
ಹಸುಗಳು ಇದೆಯಾ?
ಹಸುಗಳು ಇದೆ
ಎಷ್ಟು ವರ್ಷ ಸಾಕ್ತಾ ಇದೀರಾ ನೀವು?
ಸರ್. ನಾನು ಎರಡ್ ಸಾವಿರದ ಹದಿನೆಂಟರಿಂದ ಸಾಕ್ತಾ ಇದ್ದೀನಿ, ಟೂ ತೌಸಂಡ್ ಏಯ್ಟೀನ್ ಇಂದ.
ಹಾ ಹಾ ಓಕೆ, ಬರೀ ನಾಟಿ ಹಸುಗಳೇ?
ಹಾ, ನಾಟಿ ಹಸು, ಸೀಮೆ ಹಸುಗಳು ಇವೆ.
ಇದೆ. ಈ ಕೃಷಿ ಮೇಳಕ್ಕೆ ಫಸ್ಟ್ ಟೈಮ್ ಇಲ್ಲಿ ಬರ್ತಾ ಇದೀರಾ ನೀವು?
ಹಾ ಸರ್, ಕೃಷಿ ಮೇಳ ಇದು ಫಸ್ಟ್ ಟೈಮ್, ನಾವು ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಬರ್ತಾ ಇದೀರಾ.
ಕನಕಪುರಕ್ಕೆ ಇದೆ ಫಸ್ಟ್ ಟೈಮ್ ಕೃಷಿ ಮೇಳ.
ಈ ಕರು ಎಲ್ಲಿ ತಂದಿದ್ ನೀವು?
ಸರ್, ಇದು ಏಳುಗಳಿಲಿ ಇತ್ತು, ಆರು ಬೆಲೆ ಫ್ರಾಂಚೈ ಹಣ್ಣು ಬಂದಿತ್ತು, ನಾವು ಫ್ರಾಂಚೈ ಹಣ್ಣು ಅಂತ ತಗೊಂಡು.
ಹಾ. ಎಷ್ಟು ತಿಂಗಳಾಗಿದೆ?
ಸರ್, ಇವಾಗ ಹನ್ನೊಂದು ತಿಂಗಳು ಕರ.
ಹನ್ನೊಂದು.
ಹಸು ಕರು ತಂದಿದ್ ನಾವು.
ಏನ್ ಹೆಸರಿದು?
ಸರ್, ಹೆಸರಿಟ್ಟಿಲ್ಲ ಇನ್ನು.
ಹೆಸರಿಲ್ಲ. ಇನ್ನು ಸ್ವಲ್ಪ ತಿಂಗಳು ಇಟ್ಕೊಂತೀರಾ?
ಸರ್, ಇಲ್ಲ, ಅಲ್ಲಿ ಪಾರ್ಟಿಗಾನ ಹಿಡ್ಕೋತೀನಿ, ಎರಡಲ್ಲಿ ತನಕ ಹಿಡ್ಕೋತೀನಿ.
ಅಲ್ಲೋವರೆಗೂ. ಹಾ, ನಿಮ್ಮೂರಲ್ಲೂ ಬೀಜ ಕಟ್ತಾರಾ?
ಹಾ, ಕಟ್ತಾರೆ.
ಕಟ್ತಾರೆ.
ಊರಲ್ಲಿ ಬೀಜವಿಲ್ಲ, ಹಸುಗಳಿವೆ, ಕರುಗಳಿವೆ, ಬೀಜವಿಲ್ಲ.
ಹಸುಗಳು ಅಷ್ಟೇ. ನೀವು ತಂದಾಗ ಎಷ್ಟಾಯ್ತು ಬೆಲೆ?
ಸರ್, ಲಕ್ಷದ ಎಂಟು ಸಾವಿರ.
ಲಕ್ಷದ ಎಂಟು ಸಾವಿರ.
ಹಸು ಕರು. ಸರ್, ಮಲಗ್ಬಿಟ್ಟಿದೆ, ಮಲಗ್ಲೇ ಇಲ್ಲ, ಕುಂಟ್ತೈತೆ ಒಂಚೂರು.
ಬರ್ತಾ ಇಲ್ಲ. ನಿಮ್ಮ ಫೋನ್ ನಂಬರ್ ಹೇಳಿ.
Seven four eight three six seven nine seven five seven.
Okay, ಯಾವುದೇ ಕರುಗಳೇನೋ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದಲ್ವಾ?
ಹಾ ಸರ್, ಮಾಡಿ ಸರ್.
ಓಕೆ, ನಾರಾಯಣಪುರ ಗ್ರಾಮ.
ಗೊಲ್ಲಳ್ಳಿ, ನಾರಾಯಣಪುರ ಗೊಲ್ಲಳ್ಳಿ, Kanakapura Kodalli main road.
ಹಾ, Narayana Kodalli main road, Kanakapura taluk. Thank you.